ಎಲ್ರಿಗೂ ನಮಸ್ಕಾರ. ಇವಾಗ ಟೈಮ್ ಬಂದು 3 ಓ ಕ್ಲಾಕ್ ಆಗಿದೆ. ನಾನು ಇನ್ನೂ ಇವಾಗ ವ್ಲಾಗ್ನ ಸ್ಟಾರ್ಟ್ ಮಾಡಿದ್ದೀನಿ. ಇವಾಗ ನಾವಿರೋದು ತುಮಕೂರು MG ರೋಡಲ್ಲಿದ್ದೀವಿ. ಯಾಕಂತಂದರೆ ಬರ್ತಡೇಗೆ ಡ್ರೆಸ್ ತಗೊಳ್ಬೇಕಿತ್ತು. ಯಾರು ಬರ್ತಡೇ, ಏನೆಲ್ಲ ತಗೋತೀವಿ ಮತ್ತು ಯಾರೆಲ್ಲ ಬಂದಿದ್ದೀವಿ ಅಂತ ನೀವು ನೋಡಬೇಕು ಅಂತಂದರೆ ಈ ಒಂದು ವ್ಲಾಗ್ನ ಎಲ್ಲೂ ಸ್ಕಿಪ್ ಮಾಡ್ದಲ್ಲೇ ವ್ಲಾಗ್ ಫುಲ್ಲು ನೋಡಿ.
ನಾವು ಮೊದಲು ಹೋಗಿದ್ದು ಕಾಲ್ಗೆಜ್ಜೆ ತಗೊಳ್ಳೋಕ್ಕೆ ಅಂತ. ತುಂಬಾ ಡಿಸ್ಕಷನ್ ನಡೀತಾ ಇತ್ತು, ಯಾಕಂತಂದರೆ ಎಲ್ಲ ಕಲೆಕ್ಷನ್ಸು ಕೂಡ ಅಷ್ಟೇ ಚೆನ್ನಾಗಿತ್ತು. ಇದು ನಮ್ಮ ಅಜ್ಜಿ ಕಡೆಯಿಂದ ಗಿಫ್ಟು. ಫೈನಲಿ ಒಂದು ಕಾಲ್ಗೆಜ್ಜೆನ ಸೆಲೆಕ್ಟ್ ಮಾಡ್ಕೊಂಡ್ವಿ. ಹಾಗೆ ಬರ್ತಾ ಡ್ರೆಸ್ನ ಕೂಡ ತೊಗೊಂಡ್ವಿ. ತುಂಬಾ ರೇಟ್ ಹೇಳ್ತಾಯಿದ್ರು. ನಾವು ಹಂಗು ಹಿಂಗು ಬಾರ್ಗೇನ್ ಮಾಡಿ ಒಂದು ಡ್ರೆಸ್ನ ತೊಗೊಂಡ್ವಿ. ಯಾರ ಬರ್ತಡೇ ಅಂತ ಗೊತ್ತಾಗ್ತಿದೆ ಅನಿಸುತ್ತೆ. ನಮ್ಮ ಅಕ್ಕನ ಮಗಳದು ಬರ್ತಡೇ, ಅಂದರೆ ನನ್ನ ಮಗಳದು. ಸೊ ಅವಳ ಬರ್ತಡೇಗೆ ಈ ಒಂದು ಶಾಪಿಂಗ್ ವ್ಲಾಗ್. ಹಾಗೆ ಬರ್ತಾ ಡೆಕೋರೇಷನ್ಗೆ ಬಲೂನ್ಸ್ ಬೇಕಿತ್ತು, ಬಲೂನ್ಸ್ನ ಕೂಡ ತೊಗೊಂಡ್ವಿ. ನಮ್ಮ ಅಜ್ಜಿ ಅಂತೂ ಹೀಗೆ ಅಪ್ಪ, ಎಲ್ಲಿ ಟೈಮ್ ಸಿಕ್ಕಿದ್ರು ಅಡ್ಕೆಲೆ ಹಾಕೊತಾರೆ. ನಿಮ್ಮ ಮನೇಲಿ ಎಲ್ಲರೂ ಅಜ್ಜಿನೂ ಇದೇ ಥರನಾ ಅಂತ ಕಮೆಂಟ್ ಮಾಡಿ ತಿಳಿಸಿ.
ಹಾಗೆ ನನ್ನ ಕಡೆಯಿಂದ ಒಂದು ಗಿಫ್ಟ್ನ ತೊಗೊಂಡು ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ನಿಮ್ಗೆ ಈ ವಿಡಿಯೋ ಏನಾದರೂ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್, ಕಮೆಂಟ್, ಶೇರ್ ಹಾಗೂ ಸಬ್ಸ್ಕ್ರೈಬ್ನ ಮಾಡ್ಕೊಳ್ಳಿ. ದಯವಿಟ್ಟು ಸಪೋರ್ಟ್ ಮಾಡಿ. Thank you for watching.